ಧರ್ಮಸ್ಥಳವನ್ನು ನಾವು ರಕ್ಷಿಸ್ತೇವೆ, ಪುಣ್ಯಕ್ಷೇತ್ರವನ್ನು ರಕ್ಷಿಸ್ತಕ್ಕಂಥ ತಂಡ ನಾವು, ಪುಣ್ಯಕ್ಷೇತ್ರವ ರಕ್ಷಣೆ ಮಾಡ್ತಕ್ಕಂಥ ಹೊಣೆ ನಮ್ಮದು ಅನ್ನುವಂಥ ರೀತಿಯ ದೊಡ್ಡ ದೊಡ್ಡ ರ್ಯಾಲಿಗಳು ಸಹಿತ ಆಯೋಜನೆಗೊಳ್ತಾ ಇದೆ. ಬಾಹುಬಲಿ ಬೆಟ್ಟವಾಗಲಿ ಅಥವಾ ಅಣ್ಣಪ್ಪ ಸ್ವಾಮಿಯ ಬೆಟ್ಟದಲ್ಲಾಗಲಿ ಅಲ್ಲಿಯ ಯಾವುದೇ ದೇವಾಲಯಗಳಿಗೆ ಹಾನಿ ಮಾಡುವ ರೀತಿಯಲ್ಲಿ ಉತ್ಖನನ ನಡೀತಾ ಇಲ್ಲ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಶ್ರೀ ಡಿ ವೀರೇಂದ್ರ ಹೆಗ್ಡೆ ಅವರು ಸಹಿತ ಈ ರೀತಿ SITಯನ್ನು ನೇಮಕ ಮಾಡಿದ್ದು ಒಳ್ಳೇದಾಯ್ತು ಅನ್ನೋದನ್ನೇ ಹೇಳಿದ್ದಾರೆ. ಭಾರತೀಯ ಜನತಾ ಪಕ್ಷ ಭಾರಿ ದೊಡ್ಡ ಗಲಾಟೆಯನ್ನು ಎಬ್ಬಿಸಿ ಎಲ್ಲ ಕಡೆಯೂ ಸದನವನ್ನು ಬಿಟ್ಟು ಅವರ ಹಲವಾರು ಜನ ಶಾಸಕರುಗಳು ಧರ್ಮಕ್ಷೇತ್ರ ಪುಣ್ಯಕ್ಷೇತ್ರವನ್ನು ರಕ್ಷಣೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಪುಣ್ಯಕ್ಷೇತ್ರ ಇರೋದು ನಮ್ಮಂತಹ ಸಾಮಾನ್ಯ ಮನುಷ್ಯರನ್ನ ರಕ್ಷಣೆ ಮಾಡಲಿಕ್ಕೆ. ಆ ಪುಣ್ಯಕ್ಷೇತ್ರವನ್ನು ರಕ್ಷಣೆ ಮಾಡಲಿಕ್ಕೆ ಈ ಕೈಯಲ್ಲಿ ಭ್ರಷ್ಟಾಚಾರದ ಸೋಂಕುಗಳನ್ನು ಇಟ್ಕೊಂಡಿರ್ತಕ್ಕಂಥ, ಹೃದಯ ತುಂಬ ಮತೀಯ ದ್ವೇಷವನ್ನು ತುಂಬಿಕೊಂಡಿರ್ತಕ್ಕಂಥ ಈ ವ್ಯಕ್ತಿಗಳು ಅಲ್ಲಿ ಹೋಗಿ ಯಾವ ರೀತಿಯಾದಂಥ ಪುಣ್ಯಕ್ಷೇತ್ರವನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ನಂಬಿಕೆಯನ್ನು ರಾಜಕೀಯಕ್ಕೆ ಬಳಸಿಕೊಂಡು ಇನ್ನೊಂದೇನೋ ದಿಕ್ಕಿಗೆ ಅದನ್ನು ತಗೊಂಡು ಹೋಗಿ ಮತ್ತಷ್ಟು ಅಪಚಾರವನ್ನು ಆ ಕ್ಷೇತ್ರಕ್ಕೆ ಮಾಡುವ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಸುನೀಲ್ ಕುಮಾರ್ ಅವರು, ಕಾರ್ಕಳದ ಸುನೀಲ್ ಕುಮಾರ್ ಅವರು ಬೆಳ್ತಂಗಡಿಯ ಸಭೆಯಲ್ಲಿ Mahesh Shetty Timarodi ಅವರ ಪರ ನಾವಿದ್ದೇವೆ ಮತ್ತು ಸೌಜನ್ಯ ಕುಟುಂಬದ ಪರ ನಾವಿದ್ದೇವೆ, ಆ ಕುಟುಂಬದವರು ತೆಗೆದುಕೊಳ್ಳಬಹುದಾದಂಥ ಯಾವುದೇ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ ಅನ್ನುವ ಮಾತುಗಳನ್ನು ಹೇಳಿದ್ದು, ಅವರ ಮೇಲೆ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಿ ಹಾಗೆ ಹೇಗೆ ಅಂತ ಹೇಳಿಕೆ ಕೊಡ್ತಕ್ಕಂಥ ಇವರು Mahesh Shetty Timarodi ಅವರು ಯಾವ ಸಂಘಟನೆಗಳಿಂದ ಬಂದರು ಅನ್ನೋದನ್ನು ಚರ್ಚೆ ಮಾಡಬೇಕಾಗತ್ತೆ. ಗಿರೀಶ್ ಮಟ್ಟಣ್ಣನವರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥ ಬಿಜೆಪಿ ಪ್ರಾಯೋಜಿತ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಸದಸ್ಯರು ಗಿರೀಶ್ ಮಟ್ಟಣ್ಣನವರು ಸಹಿತ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾದ ಪದಾಧಿಕಾರಿಯಾಗಿದ್ದರು ಅನ್ನೋದನ್ನ ಗಮನಿಸಬೇಕಾಗತ್ತೆ. ಸ್ನೇಹಿತರೆ, ರಾಜ್ಯದಲ್ಲಿ ಹಲವಾರು ದಿನಗಳಿಂದ ಒಂದು ಧರ್ಮಸ್ಥಳದಲ್ಲಿ ಉತ್ಖನನ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಪರ ವಿರೋಧ ಚರ್ಚೆಗಳಾಗ್ತಿದೆ. ಈ ನಡುವೆ ಬೇರೆ ಬೇರೆ ವ್ಯಕ್ತಿಗಳ ಬಂಧನ ಆಗ್ತಾಯಿದೆ. SIT ತನಿಖೆಯ ಮಧ್ಯಂತರ ವರದಿಯನ್ನು ಮಂಡಿಸಿ ಅಂತ ಹೇಳಿ ಸದನದಲ್ಲಿ ಗಲಾಟೆ ಮಾಡಿರ್ತಕ್ಕಂಥ BJPಯ ಅಥವಾ ವಿರೋಧ ಪಕ್ಷದ ಧ್ವನಿಗೆ ಸರ್ಕಾರ ಈ ಮಧ್ಯಂತರ ವರದಿಯನ್ನು ಮಂಡಿಸದೆ ಸಂಪೂರ್ಣ ವರದಿ ಬರಬೇಕು ಅನ್ನುವಂಥ ಹೇಳಿದ್ದು, ಅದರ ನಡುವೆಯೇ ಈ ಬಾರಿಯ karnataka ವಿಧಾನಸಭೆಯ ಚರ್ಚೆ ಅನ್ನೋದು ನಾಡಿನ ಸಮಸ್ಯೆಗಳ ಬಗ್ಗೆ, ನೆರೆ ಹಾವಳಿಯ ಬಗ್ಗೆ, ಈ ಕಾಡು ಮಾನವ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷದ ವಿಚಾರವಾಗಿ ಅಥವಾ ಈ ರಾಜ್ಯದ ಭವಿಷ್ಯದ ಅಭಿವೃದ್ಧಿಯ ಬಗ್ಗೆ ಯಾವುದೂ ಚರ್ಚೆಯನ್ನಾಗದೆ ಈ ಬಾರಿಯ ಸದನ ಒಂಥರ ಧರ್ಮಸ್ಥಳ ಮತ್ತು ಅದರ ಆಸುಪಾಸಿನ ವಿಚಾರದ ಕಡೆಗೆ ಚರ್ಚೆಗಷ್ಟೇ ಸೀಮಿತವಾದಂತೆ ಜನರಿಗೆ ಭಾಸವಾಗಿದೆ. ಈ ನಡುವೆ ತುಂಬ ಕಡೆಗಳಿಂದ ಧರ್ಮಸ್ಥಳವನ್ನು ನಾವು ರಕ್ಷಿಸ್ತೇವೆ, ಪುಣ್ಯಕ್ಷೇತ್ರವನ್ನು ರಕ್ಷಿಸ್ತಕ್ಕಂಥ ತಂಡ ನಾವು, ಪುಣ್ಯಕ್ಷೇತ್ರವ ರಕ್ಷಣೆ ಮಾಡ್ತಕ್ಕಂಥ ಹೊಣೆ ನಮ್ಮದು ಅನ್ನುವಂಥ ರೀತಿಯ ದೊಡ್ಡ ದೊಡ್ಡ ರ್ಯಾಲಿಗಳು ಸಹಿತ ಆಯೋಜನೆಗೊಳ್ತಾ ಇದೆ. ಈ ಹೊತ್ತಿನಲ್ಲಿ ನಾವು ಈ ವಿಚಾರದ ಕಡೆಗೆ ಇನ್ನೊಂದು ಮುಖವನ್ನು ಗಮನಿಸಿದಾಗ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಈಗ ಏನು SIT ಅಥವಾ ಉತ್ಖನನ ಮಾಡಲಿ ಅಥವಾ SIT ತನಿಖೆಗೆ ಸರ್ಕಾರ ಆದೇಶವನ್ನು ಮಾಡಿದೆ, ಆ ಉತ್ಖನನ ನಡೆಯುವಂಥದ್ದು ನಾವು ನೀವೆಲ್ಲರೂ ಶ್ರದ್ಧೆ ಭಕ್ತಿಯಿಂದ ಗೌರವಿಸ್ತಕ್ಕಂಥ ಧರ್ಮಸ್ಥಳದ ಮಂಜುನಾಥನ ದೇವಾಲಯದ ಪ್ರಾಂಗಣ ಅಂದರೆ ಸ್ವಾಮಿ ಮಂಜುನಾಥ ದೇವರು, ಅದೇ ರೀತಿ ಪಕ್ಕದಲ್ಲಿ ಅಮ್ಮನವರ ದೇವಸ್ಥಾನ, ಹಿಂಭಾಗದಲ್ಲಿರುವ ಗಣಪತಿ ದೇವಸ್ಥಾನ ಮತ್ತು ಧರ್ಮಸ್ಥಳದ ದೇವಸ್ಥಾನ ಮಂಜುನಾಥೇಶ್ವರ ದೇವಸ್ಥಾನದ ಸನ್ನಿಧಾನದಲ್ಲೇ ಇರಬಹುದಾದಂಥ ಅಣ್ಣಪ್ಪ ಸ್ವಾಮಿಯ ಏನು ಒಂದು ಸನ್ನಿಧಿ ಇದೆ. ಈ ಸನ್ನಿಧಿಯ ಸುತ್ತಮುತ್ತ ಯಾವುದೇ ರೀತಿಯ ಉತ್ಖನನಗಳು ನಡೆಯುತ್ತಿಲ್ಲ. ಅದೇ ರೀತಿಯಾಗಿ ಧರ್ಮಸ್ಥಳ ದೇವಾಲಯದಿಂದ ಸ್ವಲ್ಪದೇ ದೂರದಲ್ಲಿರ್ತಕ್ಕಂಥ ಬಾಹುಬಲಿ ಬೆಟ್ಟವಾಗಲಿ ಅಥವಾ ಅಣ್ಣಪ್ಪ ಸ್ವಾಮಿಯ ಬೆಟ್ಟದಲ್ಲಾಗಲಿ ಅಲ್ಲಿಯ ಯಾವುದೇ ದೇವಾಲಯಗಳಿಗೆ ಹಾನಿ ಮಾಡುವ ರೀತಿಯಲ್ಲಿ ಉತ್ಖನನ ನಡೀತಾ ಇಲ್ಲ. ಮತ್ತು SITಯನ್ನು ನೇಮಕ ಮಾಡಿದ್ದು ಭಾರಿ ಒಳ್ಳೆಯದಾಯಿತು ಅಂತ ಹೇಳಿ ಧರ್ಮಸ್ಥಳದ ವಕ್ತಾರರೇ ಅದನ್ನು ಸ್ವಾಗತ ಮಾಡಿದ್ದಾರೆ. ಮತ್ತು ಇತ್ತೀಚೆಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಶ್ರೀ ಡಿ ವೀರೇಂದ್ರ ಹೆಗ್ಡೆ ಅವರು ಸಹಿತ ಈ ರೀತಿ SITಯನ್ನು ನೇಮಕ ಮಾಡಿದ್ದು ಒಳ್ಳೆಯದಾಯಿತು ಅನ್ನೋದಂತಲೇ ಹೇಳಿದ್ದಾರೆ. ಈ ನಡುವೆ ಭಾರತೀಯ ಜನತಾ ಪಕ್ಷ ಭಾರಿ ದೊಡ್ಡ ಗಲಾಟೆಯನ್ನು ಎಬ್ಬಿಸಿ ಎಲ್ಲ ಕಡೆಯೂ ಸದನವನ್ನು ಬಿಟ್ಟು, ಅವರ ಹಲವಾರು ಜನ ಶಾಸಕರುಗಳು ಸದನವನ್ನು ಬಿಟ್ಟು, ಸದನದಲ್ಲಿ ಚರ್ಚೆಯಲ್ಲಿ ಪಾಲ್ಗೊಳ್ಳೋದನ್ನು ಬಿಟ್ಟು ಧರ್ಮಕ್ಷೇತ್ರ ಪುಣ್ಯಕ್ಷೇತ್ರವನ್ನು ರಕ್ಷಣೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಪುಣ್ಯಕ್ಷೇತ್ರ ಇರೋದು ನಮ್ಮಂತಹ ಸಾಮಾನ್ಯ ಮನುಷ್ಯರನ್ನು ರಕ್ಷಣೆ ಮಾಡಲಿಕ್ಕೆ. ಆ ಪುಣ್ಯಕ್ಷೇತ್ರವನ್ನು ರಕ್ಷಣೆ ಮಾಡಲಿಕ್ಕೆ ಈ ಕೈಯಲ್ಲಿ ಭ್ರಷ್ಟಾಚಾರದ ಸೋಂಕುಗಳನ್ನು ಇಟ್ಕೊಂಡಿರ್ತಕ್ಕಂಥ, ಹೃದಯ ತುಂಬ ಮತೀಯ ದ್ವೇಷವನ್ನು ತುಂಬಿಕೊಂಡಿರ್ತಕ್ಕಂಥ ಈ ವ್ಯಕ್ತಿಗಳು ಅಲ್ಲಿ ಹೋಗಿ ಯಾವ ರೀತಿಯಾದಂಥ ಪುಣ್ಯಕ್ಷೇತ್ರವನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರತ್ತಂಥ ಪ್ರಶ್ನೆ. ಮತ್ತು ವಿಶೇಷವಾಗಿ ಆ ಪುಣ್ಯಕ್ಷೇತ್ರದ ಪ್ರಾಂಗಣಕ್ಕೆ ಯಾವುದೇ ರೀತಿಯ ಹಾನಿ ಆಗದೇ ಇರೋ ಹೊತ್ತಿನಲ್ಲಿ ಧರ್ಮಸ್ಥಳ ಅನ್ನುವಂಥದ್ದು ಒಂದು ಕಂದಾಯ ಗ್ರಾಮ. ಆ ಕಂದಾಯ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಉತ್ಖನನವನ್ನು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ಉದ್ದೇಶಪೂರ್ವಕವಾಗಿ ಧರ್ಮಸ್ಥಳ ಶ್ರೀದೇವರ ಮೇಲೆ ನಮ್ಮೆಲ್ಲ ಆಸ್ತಿಕ ಬಂಧುಗಳಿಗೆ, ಶ್ರದ್ಧಾಳುಗಳಿಗೆ ಇರ್ತಕ್ಕಂಥ ನಂಬಿಕೆಯನ್ನು ರಾಜಕೀಯಕ್ಕೆ ಬಳಸಿಕೊಂಡು ಇನ್ನೊಂದೇನೋ ದಿಕ್ಕಿಗೆ ಅದನ್ನು ತಗೊಂಡು ಹೋಗಿ ಮತ್ತಷ್ಟು ಅಪಚಾರವನ್ನು ಆ ಕ್ಷೇತ್ರಕ್ಕೆ ಮಾಡುವ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ವಿಶೇಷವಾಗಿ ಸ್ನೇಹಿತರೆ, ನನ್ನ ಹತ್ರ ಈಗಲೂ ಇಲ್ಲಿ ವಿಡಿಯೋ ಇದೆ. ಕೇವಲ 1.5 ವರ್ಷಗಳ ಹಿಂದೆ ಬೆಳ್ತಂಗಡಿಯಲ್ಲಿ ಭಾರಿ ದೊಡ್ಡ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ karnataka ದ ವಿಧಾನಸಭೆಯ ಈಗಿನ ಶಾಸಕರು ಸಚೇತಕರು ಏನೋ ಆಗಿದ್ದಾರೆ, ಸುನೀಲ್ ಕುಮಾರ್ ಅವರು, ಕಾರ್ಕಳದ ಸುನೀಲ್ ಕುಮಾರ್ ಅವರು ಬೆಳ್ತಂಗಡಿಯ ಸಭೆಯಲ್ಲಿ Mahesh Shetty Timarodi ಪರ ನಾವಿದ್ದೇವೆ ಮತ್ತು ಸೌಜನ್ಯ ಕುಟುಂಬದ ಪರ ನಾವಿದ್ದೇವೆ, ಆ ಕುಟುಂಬದವರು ತೆಗೆದುಕೊಳ್ಳಬಹುದಾದಂಥ ಯಾವುದೇ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ ಅನ್ನುವ ಮಾತುಗಳನ್ನು ಹೇಳಿದ್ದು ನಮ್ಮ ಹತ್ರ ಸಾಕ್ಷ್ಯಾಧಾರ ಸಹಿತ ಇದೆ. ಆ ಸಭೆಯಲ್ಲಿ ಆಗ ಸಂಸದರಾದಂಥ ನಳಿನ್ ಕುಮಾರ್ ಕಟೀಲ್ ಅವರು ಭಾಗವಹಿಸಿದ್ರು. ಆ ಸಭೆಯಲ್ಲಿ ಆ ರೀತಿ ಹೇಳಿಕೆ ಕೊಟ್ಟು, ಮತ್ತು ಈಗಲೂ ನಾವು ಗಮನಿಸ್ಬೋದು, Mahesh Shetty Timarodi ಅವರನ್ನು ಮೊನ್ನೆ ಸದನದಲ್ಲಿ ವಿಧಾನಸಭೆಯ ಸದಸ್ಯರಾದಂಥ BJP ಹಿರಿಯ ಸದಸ್ಯರು ಶ್ರೀ ಸುರೇಶ್ ಕುಮಾರ್ ಅವರು, ಸುನೀಲ್ ಕುಮಾರ್ ಅವರು ಮತ್ತು ಅದೇ ರೀತಿಯಾಗಿ ಅರವಿಂದ್ ಬೆಲ್ಲದವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಅವರ ಮೇಲೆ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಿ ಹಾಗೆ ಹೇಗೆ ಅಂತ ಹೇಳಿಕೆ ಕೊಡ್ತಕ್ಕಂಥ ಇವರು Mahesh Shetty Timarodi ಅವರು ಯಾವ ಸಂಘಟನೆಗಳಿಂದ ಬಂದರು ಅನ್ನೋದನ್ನು ಚರ್ಚೆ ಮಾಡಬೇಕಾಗತ್ತೆ. ಮತ್ತು ಗಿರೀಶ್ ಮಟ್ಟಣ್ಣನವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥ BJP ಪ್ರಾಯೋಜಿತ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಸದಸ್ಯರು ಗಿರೀಶ್ ಮಟ್ಟಣ್ಣನವರು ಸಹಿತ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾದ ಪದಾಧಿಕಾರಿಯಾಗಿದ್ದರು ಅನ್ನೋದನ್ನು ಗಮನಿಸಬೇಕಾಗತ್ತೆ.
ಅದೇ ರೀತಿಯಾಗಿ ಅದನ್ನು ಕ್ಷೇತ್ರವನ್ನು ರಕ್ಷಣೆ ಮಾಡ್ತೀವಿ ಅಂತ ಕೂಗೆಬ್ಬಿಸ್ತಕ್ಕಂಥ ಸುರೇಶ್ ಕುಮಾರ್ ಅವರು ಸಹಿತ ಅವರದ್ದೇ ಪಕ್ಷದ ಶಾಸಕರಾದಂಥ ಬೆಳ್ತಂಗಡಿಯ ಹರೀಶ್ ಪೂಂಜಾ ಅವರು ಆಡಿರ್ತಕ್ಕಂಥ ಮಾತುಗಳನ್ನ ಪುನರ್ ಉಲ್ಲೇಖಿಸಿ ಮಾತಾಡಿರ್ತಕ್ಕಂಥ Mahesh Shetty Timarodi ಅವರ ಮೇಲೆ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಮಾತನ್ನು ಆಡಿದ್ರಲ್ಲ, ಅವರ ಹಿರಿಯತನಕ್ಕೆ ಇದು ಶೋಭೆ ತರಬಲ್ಲದೆ ಅನ್ನೋದು ನಮ್ಮ ಪ್ರಶ್ನೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.